ಶಾಸ್ತ್ರಿಗಳೇ, ನಾವು ಧನಸ್ಸು ರಾಶಿವರೆಗಿನ ವಾರದ ಫಲವನ್ನು ನೋಡಿದ್ವಿ. ಹಾಗಾದ್ರೆ ಕೊನೆಯ ಮೂರು ರಾಶಿಗಳು ಅಂದ್ರೆ ಮಕರ, ಕುಂಭ, ಮೀನ ರಾಶಿಗಳ ಫಲಾಫಲವನ್ನ ತಿಳಿಸೋದಾದ್ರೆ?
ಖಂಡಿತ ಮಕರದಿಂದ ಗಮನಿಸ್ತಾ ಹೋಗೋಣ. ಮಕರ ರಾಶಿಯವರಿಗೆ ಸಂಗಾತಿಯ ಸಹಕಾರ, ಸಾಮರಸ್ಯ ತುಂಬ ಚೆನ್ನಾಗಿದೆ. ವ್ಯಾಪಾರದಲ್ಲೂ ನಿಮಗೆ ಹೆಚ್ಚಿನ ಅನುಕೂಲಗಳು ಉಂಟಾಗುತ್ತೆ. ಹಾಲು ಹೈನು ವ್ಯಾಪಾರಗಳಿಗೆ ತುಂಬ ಉತ್ಕೃಷ್ಟವಾಗಿದೆ. ಉತ್ ಉತ್ಕೃಷ್ಟವಾದ ವ್ಯವಹಾರ ವಹಿವಾಟಿನ ಲಾಭವನ್ನು ಗಳಿಸಿ ಸಮಾಧಾನವನ್ನು ಪಡ್ತೀರಾ. ಈ ರೀತಿಯಲ್ಲಿ ಅನುಕೂಲದ ವಾತಾವರಣ ಖಂಡಿತ ಇದೆ. ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ. ಸಾಲ ಶತ್ರುಗಳ ಬಾಧೆ ಸ್ವಲ್ಪ ಮಟ್ಟಿಗೆ ಕಾಡಿಸುತ್ತೆ, ಸ್ವಲ್ಪ ಹುಷಾರಾಗಿರಿ. ಸಂಗಾತಿಯ ಸಹಕಾರ ಇದೆಲ್ಲ ತುಂಬ ಚೆನ್ನಾಗಿದೆ. ವಿಷಯ ವ್ಯಾಪಾರದಲ್ಲಿ ಅನುಕೂಲ, ಸಾಮರಸ್ಯ, ದೂರ ಪ್ರಯಾಣ, ಯಾವುದೋ ಒಂದು ರೀತಿಯ ಒಂದು ಸುಖವಾದ ಪ್ರಯಾಣ, ಇದೆಲ್ಲ ತುಂಬ ಚೆನ್ನಾಗಿದೆ ವಾರದಾದಿಯಲ್ಲಿ ಮಕರ ರಾಶಿಯವರಿಗೆ. ವಾರದ ಅಂತ್ಯ ಗಮನಿಸ್ಕೊಂಡ್ರೆ ಚಂದ್ರ ಕ್ಷೇತ್ರ ದರ್ಶನ ಉತ್ತಮ ಸಂಪರ್ಕವನ್ನು ಏರ್ಪಾಡು ಮಾಡಿಕೊಡ್ತಾನೆ. ವೃತ್ತಿಯಲ್ಲೂ ಅನುಕೂಲಗಳನ್ನು ಅನುಕೂಲ ತಂದುಕೊಡ್ತಾನೆ. ಚಂದ್ರ ಧರ್ಮಸ್ಥಾನದಲ್ಲಿ ಸಂಚರಿಸುವಾಗ ತುಂಬ ಚೆನ್ನಾಗಿರ್ತದೆ. ಶುಕ್ರವಾರ ಶನಿವಾರ ನಿಮಗೆಲ್ಲ ಒಳ್ಳೆಯ ಫಲವನ್ನು ಕಾಣಲಿಕ್ಕೆ ಅವಕಾಶ ಇದೆ. ಕ್ಷೇತ್ರ ಅಂದರೆ ವೃತ್ತಿಯಲ್ಲೂ ಅನುಕೂಲ ಕಾಣ್ತೀರಾ. ಹೆಣ್ಣು ಮಕ್ಕಳಿಗೆ ಬಹಳ ವಿಶೇಷವಾದ ಅನುಕೂಲ, ಧರ್ಮ ಕಾರ್ಯಗಳಲ್ಲಿ ಭಾಗವಹಿಸ್ತೀರಾ, ಇದೆಲ್ಲ ತುಂಬ ಚೆನ್ನಾಗಿದೆ. ಆದರೆ ಪ್ರಯಾಣ ಮತ್ತು ಭೂಮಿ ವಿಚಾರ, ನೀರಿನ ವಿಚಾರವೂ ಕೂಡ ಇದ್ರ ಜೊತೆಗೆ ಸ್ವಲ್ಪ ಆ ವಿಚಾರಗಳು ಸ್ವಲ್ಪ ಎಚ್ಚರ ವಹಿಸಬೇಕು ಮಕರ ರಾಶಿಯವರು. ಪ್ರಾರ್ಥನೆಗೇನಪ್ಪ ಅಂತಂದರೆ ಮನೆ ದೇವರು ಪ್ರಾರ್ಥನೆ ಮಾಡಿ, ಜೊತೆಗೆ ಗುರು ಸನ್ನಿಧಾನಕ್ಕೆ ಹೋಗಿ ಬನ್ನಿ. ಸಾಧ್ಯವಾದರೆ ಹತ್ತಿರದಲ್ಲಿ ಯಾವ್ದಾದ್ರು ಗುರು ಮಂದಿರ ಇದ್ದರೆ ಹೋಗಿ ಬನ್ನಿ, ಅದು ತುಂಬ ಸಹಾಯವಾಗುತ್ತೆ. ಕುಂಭರಾಶಿಯವರಿಗೆ ವಾರದ ಆದಿಯಲ್ಲಿ ಸಾಲ ಶತ್ರುಗಳಿಂದ ಪಾರಾಗ್ತೀರಾ. ಚಂದ್ರನ ಬಲ ಅದು ನೋಡಿ. ಗೃಹ ಸೌಖ್ಯ, ವಾಹನ ಸೌಖ್ಯ, ವೃತ್ತಿಯಲ್ಲೂ ತುಂಬ ವಿಶೇಷವಾದ ಅನುಕೂಲಗಳನ್ನು ಕಾಣಲಿಕ್ಕೆ ಅವಕಾಶ ಇದೆ. ಚಂದ್ರ ಸೌಖ್ಯತೆಯನ್ನು ತಂದುಕೊಟ್ಟರೆ ಮನಸ್ಸಿಗೆ ಸಮಾಧಾನ ತಂದು ಕೊಟ್ಬಿಡ್ತಾನೆ. ಆ ರೀತಿಯ ಸೌಖ್ಯ ಅನ್ನೋದು. ಹೀಗಾಗಿ ಬಂಧುಗಳಿಂದ, ಮಿತ್ರರಿಂದ ಸಹಕಾರ, ನೀವು ಯಾರು ತುಂಬ ನಚ್ಕೊಂಡಿರ್ತೀರೋ ಅವರಿಂದಾಗಿ ಹಿತವಾದ ಏನು ಸಲಹೆಗಳು ಸಿಗ್ತಕ್ಕಂಥದ್ದು, ಹಿತವಾದ ವಾತಾವರಣ ನಿರ್ಮಾಣ ಆಗ್ತಕ್ಕಂಥದ್ದು. ಹೀಗೆ ಕುಂಭರಾಶಿಯವರಿಗೆ ವಾರದಾದಿಯಲ್ಲಿ ತುಂಬ ಚೆನ್ನಾಗಿದೆ. ಮುಖ್ಯವಾಗಿ ಸಂಗಾತಿಯ ಸಹಕಾರ ನೋಡಿ. ಬುಧವಾರ ಗುರುವಾರದ ಬೆಳಗ್ಗೆ ವಾರದ ಅಂತ್ಯವನ್ನು ಗಮನಿಸೋಣ. ಎರಡು ಸೇರಿದೆ ಅಲ್ಲಿ ಬುಧವಾರ ಗುರುವಾರ ಒಂದು ಒಂದು ಒಳ್ಳೆಯ ಫಲವನ್ನು ಕಾಣ್ತೀರ. ಅಲ್ಲಿ ಸಂಗಾತಿಯಿಂದ ಸಹಕಾರ, ವ್ಯಾಪಾರದಲ್ಲಿ ಅನುಕೂಲ, ಇವುಗಳನ್ನು ಕಾಣುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಶುಕ್ರವಾರದ ಶನಿವಾರದ ಮಟ್ಟಿಗೆ ಮಾತ್ರ ಹೆಣ್ಣುಮಕ್ಕಳು ಬಹಳ ಹುಷಾರಾಗಿರಬೇಕು. ಸ್ವಲ್ಪ ನಷ್ಟ, ಭಯ, ಆತಂಕ, ವಸ್ತು ನಷ್ಟತೆ, ಕ್ಲಿಷ್ಟ ವಾತಾವರಣ, ಸಂದಿಗ್ಧ ಪರಿಸ್ಥಿತಿ, ನೋವು, ಸೋಲು ಇವುಗಳನ್ನೆಲ್ಲ ಸೂಚಿಸ್ತಾ ಇದೆ. ಆಹಾರ ವಿಚಾರದಲ್ಲೂ ಸ್ವಲ್ಪ ಹುಷಾರಾಗಿರಬೇಕು. ಕೊನೆ ಕೊನೆಗೆ ಶುಕ್ರವಾರ ಶನಿವಾರದ ವೇಳೆಗೆ ಸ್ವಲ್ಪ ಅತಂತ್ರ ಒಂದು ದಾರಿ, ಹೈವೇಲಿದ್ದಂಥ ಒಂದು ಏನು ನಿಮ್ಮ ಪ್ರಯಾಣ ದಡ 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 ಕೆಳಗೆ ಇಳಿದು ಬಿಡುತ್ತೆ. ಹೀಗಾಗಿ ಸ್ವಲ್ಪ ಜಾಗ್ರತೆ ಬೇಕು ಕುಂಭರಾಶಿಯವರು. ಕೊನೆ ಕೊನೆಗೆ ಪ್ರಾರ್ಥನೆಗೆ ಏನಪ್ಪ ಅಂತಂದರೆ ನೋಡಿ, ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ, ಜೊತೆಗೆ ಅಮ್ಮನವರ ಸನ್ನಿಧಾನ ಹತ್ತಿರದಲ್ಲಿ ಎಲ್ಲರೂ ಇದ್ದರೆ ಅದಕ್ಕೆ ಸ್ವಲ್ಪ ಅಕ್ಕಿ ಮತ್ತು ಹುರುಳಿ ಧಾನ್ಯ ದಾನ ಮಾಡೋದು. ಇದ್ರ ಜೊತೆಗೆ ಅಕ್ಕಿ ಮತ್ತು ಹುರುಳಿ ಧಾನ್ಯಗಳನ್ನು ದಾನ ಮಾಡಿದ್ರೆ ಅಮ್ಮನವ್ರ ಸನ್ನಿಧಾನಕ್ಕೆ ತುಂಬ ಸಹಾಯವಾಗುತ್ತೆ. ಸ್ತ್ರೀಯರಿಗಂತೂ ವಿಶೇಷ ಬಲ ಬರುತ್ತೆ ಮಾಡಿ. ಇನ್ನು ಮೀನರಾಶಿ ಗಮನಿಸೋಣ.
ಮೀನರಾಶಿಯವರಿಗೆ ಮಕ್ಕಳಿಂದ ಸಹಕಾರ ಅನುಕೂಲ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲೂ ಸಹಾಯ, ಸಹಕಾರ, ಗೌರವ ಕಾಣಲಿಕ್ಕೆ ಅವಕಾಶ ಇದೆ. ಕೃಷಿ, ಜಲಕ್ಷೇತ್ರಗಳಲ್ಲಿ ಲಾಭ. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಪ್ರಯಾಣ, ಬಂಧುಗಳ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ಅಲ್ಲಿ ಬಂಧುಗಳ ಜೊತೆಯೇ ಪ್ರಯಾಣ ಮಾಡಬಹುದು ನೀವು, ಅವರ ಜೊತೆಗೆ ತಕರಾರುಗಳು ಏರ್ಬಿಡೋ ಸಾಧ್ಯತೆ ಕೂಡ ಇದೆ. ಬುಧವಾರದ ಮಟ್ಟಿಗೆ, ಗುರುವಾರದ ಮಟ್ಟಿಗೆ ಬಹಳ ಹುಷಾರಾಗಿರಬೇಕು. ವ್ಯಾಪಾರದಲ್ಲೂ ಅಷ್ಟೇ, ನಿಮ್ಮ ಈ ಒಂದು ಭೂ ವ್ಯವಹಾರಗಳೇನಾದರೂ ಇದ್ದರೆ ಅಲ್ಲಿ ಅಥವಾ ಸ್ನೇಹಿತರ ಜೊತೆಗೆ ಸ್ವಲ್ಪ ಹುಷಾರಾಗಿರಬೇಕು. ಮೀನರಾಶಿಯವರು ಬುಧವಾರ, ಗುರುವಾರ. ವಾರದ ಅಂತ್ಯದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ಚಂದ್ರ ಕೂಡ ಸಪ್ತಮ ಸಂಚರಿಸ್ತಾನೆ, ಷಷ್ಠ ಸಪ್ತಮಕ್ಕೆ ಬರ್ತಾನೆ. ಹೀಗಾಗಿ ಸಾಲ ಶತ್ರುಗಳ ನಿವಾರಣೆ ನಿಮಗೂ ಉಂಟಾಗುತ್ತೆ. ನೀವು ಕೂಡ ಅದರಿಂದ ಹೊರಗೆ ಬರ್ತೀರಾ. ಸಂಗಾತಿಯಲ್ಲಿ ಸಾಮರಸ್ಯ, ವ್ಯಾಪಾರದಲ್ಲಿ ಸ್ವಲ್ಪ ವಿಘ್ನಗಳು ಬಿಟ್ಟರೆ ವ್ಯಾಪಾರ ಚೆನ್ನಾಗಿರುತ್ತೆ. ವೃತ್ತಿಯಲ್ಲೂ ಅಷ್ಟೇ ಸ್ವಲ್ಪ ಕಿರಿಕಿರಿಯಲ್ಲಿ ಮಾಂದಿ ಸಂಚಾರ, ಗುರುವಿನ ಜೊತೆಗೆ ಸಂಚರಿಸ್ತಾನೆ ಯಾವಾಗ ಅಂತಂದರೆ ಶುಕ್ರವಾರ ದಿವಸ. ಹೀಗಾಗಿ ಸ್ವಲ್ಪ ಹುಷಾರಾಗಿರಬೇಕು. ಕೆಲಸದ ವಿಚಾರದಲ್ಲಿ ಶುಕ್ರವಾರ ಬಹಳ ಎಚ್ಚರಿಕೆ ಬೇಕು. ಆಹಾರ ವಿಚಾರ, ಹಣಕಾಸಿನ ವಿಚಾರ, ಮಾತಿನ ವಿಚಾರ, ಕೊನೆ ಕೊನೆಗೆ ಶನಿವಾರದ ವೇಳೆಗೆ ಮಾತು ಹಣ ವಿಚಾರದಲ್ಲಿ ಬಹಳ ಹಿಡಿತಾ ಇರಬೇಕು, ಬಿಗಿಯಾದ ಹಿಡಿತಾ ಇರಬೇಕು. ಅದನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಹುಷಾರು ಮೀನರಾಶಿಯವರು. ಇದಕ್ಕೇನಪ್ಪ ಪರಿಹಾರಕ್ಕೆ ಏನಂದರೆ ಗಣಪತಿ ಸನ್ನಿಧಾನಕ್ಕೆ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿ, ಇದು ತುಂಬ ಅನುಕೂಲ ಉಂಟು ಮಾಡಿಕೊಡುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.